ಸಂಕ್ರಾಂತಿ ಅದು ಬಹಳ ದೊಡ್ಡ ಹಬ್ಬ ಅದು. ಈ ಭಾರತದಲ್ಲಿ ಬರೀ ಒಂದು ಕರ್ನಾಟಕದಲ್ಲ, ತಮಿಳುನಾಡಲ್ಲ, ಕೇರಳದಲ್ಲ, ಅಸ್ಸಾಂನಲ್ಲೆಲ್ಲ, ಎಲ್ಲ ಕಡೆ, ಪಶ್ಚಿಮ ಬಂಗಾಳದಲ್ಲೂ ಇದೆ. ಇದು ತುಂಬಾ ದೊಡ್ಡ ಹಬ್ಬ ಇದು, ಸಾರ್ವತ್ರಿಕವಾಗಿ ನಡೆಸುವಂತ ಒಂದು ಹಬ್ಬ. ಅದರಿಂದ ಈ ಹಬ್ಬದ ವೈಶಿಷ್ಟ್ಯವನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ನಾವು ಯುಗಾದಿ ಅಂತ, ಯುಗ ಯುಗಾದಿ ಕಳೆದರೂ ಯುಗ ಯುಗಾದಿ ಮರಳಿ ಬರುತ್ತಿದೆ ಅಂತ ಒಂದು ಪದ್ಯನೇ ಇದೆ ಕನ್ನಡದಲ್ಲಿ. ಅಂದ್ರೆ ಹಬ್ಬಕ್ಕೆ ನಾವು ಯಾವಾಗ್ಲೂ ಕೂಡ ತೆಲುಗಿನಲ್ಲಿ ಒಂದು ಗದ್ಯ ಇದೆ, ಹಬ್ಬದ ದಿವ್ಸನೂ ಹಳೆಯ ಗಂಡನ ಅಂತ, ಪಂಡುಗ ನಾಡು ಪಾತ ಮಗುಡ ಅಂತ ಒಂದು ಗಾದೆ ಇದೆ. ಹಬ್ಬದ ದಿವ್ಸನೂ ಹಳೆ ಗಂಡನ, ಅದರ್ಥ ಗಂಡನ್ ಬದಲಾಯಿಸ್ಬೇಕು ಅಂತಲ್ಲ. ಗಂಡು ಅಂದ್ರೆ ಅವ್ನ್ ಗಂಡಸ್ನಂಗ್ ನಡ್ಕೋಬೇಕು, ಅವನು ಧೈರ್ಯವಾಗಿರ್ಬೇಕು, ಯಾರಿಗೂ ಹೆದರ್ಸ್ಬಾರ್ದು, ತಾನು ಹೆದರ್ಕೋಬಾರ್ದು, ಮುನ್ನಡೆಸ್ಬೇಕು, ಹಾಗಿರ್ಬೇಕು ಇವನು. ಉತ್ಸಾಹನೇ ಇಲ್ಲ ಇವನಿಗೆ. ಹಬ್ಬದ ದಿವಸ ಅವತ್ತಾರು ಚೆನ್ನಾಗಿ ಬಟ್ಟೆ ಹಾಕೊಂಡಿದ್ದಾನೆ, ಮಾತಾಡ್ಬಾರ್ದು ಉತ್ಸಾಹದಿಂದ. ಕೆಲವರು ಏನ್ ಮಾಡಿದ್ರು ಸಂಕಟ ಹೋಗೋದೇ ಇಲ್ಲ ಅವ್ರಿಗೆ, ಹಾಗಿರ್ಬಾರ್ದು ಅಂತ. ಸಂಕ್ರಾಂತಿ ಅನ್ನೋ ಹಬ್ಬ ನಮ್ಗೆ ಏನ್ ಹೇಳತ್ತೆ, ಹತ್ರ ಬರ್ತಾ ಇದೆ ನಿಮ್ಗೆ, ಗೊತ್ತಿದೆ ನಿಮ್ಗೆ. ಸಂಕ್ರಾಂತಿ ಸಂಕ್ರಮಣ ಅಂತಲೂ ಕರೀತಾರೆ ಅದನ್ನ. ಆಮೇಲೆ ಎಳ್ಳ ಹಬ್ಬ ಅಂತ ಕರೀತಾರೆ ನಮ್ ಕಡೆ, ಹುಗ್ಗಿ ಹಬ್ಬ ಅಂತಲೂ ಹೇಳ್ತಾರೆ. ಕೇಳಿರ್ಬೇಕು ನೀವು ಇದೆಲ್ಲ. ಹುಗ್ಗಿ ಅಂದ್ರೆ ಅನ್ನನ ಬೇಯಿಸಿ ಸಿಹಿ ಅದ್ರಲ್ಲಿ ಮಾಡುವಂತ ಒಂದು ಸಿಹಿ ಪದಾರ್ಥ ಅದು. ಆ ಹುಗ್ಗಿ ಹುಗ್ಗಿ ಅಂತ ಹಳೆಗನ್ನಡದಲ್ಲಿ ಅದು ಹಿಂದೆ ಈಗ ಸುಮಾರು ಐನೂರು ವರ್ಷದ ಹಕಾರ ಎಲ್ಲ ಪಕಾರ ಆಗಿತ್ತು ಇಂಚೆ. ಹಕಾರ ಹುಗ್ಗಿ ಹುಗ್ಗಿ ತಿತ್ತು. ಹುಗ್ಗಿ ಅನ್ನೋದು ಪೊಗ್ಗು ಅಂದ್ರೆ ಉಬ್ಬೋದು ಅನ್ನೋ ಅರ್ಥದಲ್ಲಿ, ಅದನ್ನೇ ಪೊಂಗಲ್ ಅಂತಲೂ ತಮಿಳಿನಲ್ಲಿ ಹೇಳ್ತಾರೆ. ಆ ಪೊಂಗಲ್, ಹುಗ್ಗಿ ಹಬ್ಬ, ಇದನ್ನೆಲ್ಲ ನೋಡಿದಾಗ ಪ್ರಕೃತಿಯಲ್ಲಿ ಒಂದು ನಡೀತಾ ಇರತಕ್ಕಂತ ಒಂದು ವ್ಯಾಪಾರವನ್ನ ಗಮನಿಸಿ. ಏನು ಅಂದ್ರೆ ಉತ್ತರಾಯಣ ಪುಣ್ಯಕಾಲ ಅಂತ ಕರೀತಾರೆ. ಯಾರು ಕೇಳಿ ಗೊತ್ತಿ, ಪುಣ್ಯಕಾಲ ಅಂತ ಅದು ಉತ್ತರಾಯಣ ಅಲ್ಲ, ಉತ್ತರಾಯಣ ಪುಣ್ಯಕಾಲ ಅಂತ ಹೇಳ್ತಾರೆ. ಈ ಪುಣ್ಯಕಾಲ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷದ ಅವಧಿ ಇದು, ಅದು ಅವಧಿಯ ಕಾಲ ಅದು. ಈ ಅವಧಿಯಲ್ಲಿ ನಾವು ಸಮೃದ್ಧವಾದ ಪ್ರಾಕೃತಿಕ ಸ್ವರೂಪವನ್ನು ನೋಡಬಹುದು. ಸಮೃದ್ಧಿ ಸೂಚಕ ಅಂತ ಕರೀತಾರೆ ಇದನ್ನು. ಸುಗ್ಗಿ ಅಂದ್ರೆ ಹುಗ್ಗಿ ಇದೆಯಲ್ಲ, ಅದು ಸುಗ್ಗಿನೇ ಒಂದು ರೀತಿನಲ್ಲಿ. ಅದು ಉತ್ತರ ದಿಕ್ಕಿನತ್ತ ಸೂರ್ಯ ತನ್ನ ಪಥವನ್ನ ಬದಲಾಯಿಸಿ ಉತ್ತರಕ್ಕೆ ಹೋಗ್ತಾನಂತೆ. ಭೀಷ್ಮರು ಶರಶಯ್ಯ ಮೇಲೆ ಮಲ್ಕೊಂಡ್ರಲ್ಲ, ಮಲಗಿದ್ದಾಗ ಕೂಡ ಅವರು ಕಾಯ್ತಾ ಇದ್ರು ಎಲ್ಲಿವರೆಗೆ ಈ ದಿವಸ ಬರ್ಲಿ ಅಂತ ಹೇಳಿ, ಸಂಕ್ರಮಣದ ದಿವಸ ಬರ್ಲಿ, ಸೂರ್ಯ ಅವತ್ತು ಪಥವನ್ನು ಹೊರಳಿಸ್ತಾನೆ, ಅಲ್ಲಿ ಹೋದಾಗ ನನಗೆ ಸ್ವರ್ಗ ಸಿಗುತ್ತೆ. ಇದು ಹಿಂದಿಯಲ್ಲಿ ಹಿಂದೂಗಳಲ್ಲಿ ನಂಬಿಕೆ ಒಂದ್ ಕಡೆ ಜ್ವರ ತೆಗೆದಿರತ್ತೆ ಅಂತ ಹೇಳ್ತಾರೆ ಕೆಲವು ದಿವಸ. ಇನ್ ಕೆಲವು ದಿವಸ ಸತ್ರೆ ಪುಣ್ಯಕಾಲ ಅಂತ ಹೇಳ್ತಾರೆ. ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಸತ್ರೆ ಇನ್ನೂ ಪುಣ್ಯ ಅಂತ ಹೇಳ್ತಾರೆ. ಸೂರ್ಯ ದಾಟ್ತಾನಲ್ಲ, ಹಾಗೇನೆ ನಾವು ಸಂಕಟದಿಂದ ಆಚೆಗೆ ದಾಟಬೇಕು ಅಂತ ಇದರ ಅರ್ಥ. ಕನ್ನಡ ಭಾಷೆಯಲ್ಲಿ ಸಂಕ್ರಾಂತಿ ಅಂದ್ರೆ ಸಾಗುವಿಕೆ, ಚಲನೆ, ಚೇಷ್ಟೆ. ಚೇಷ್ಟೆ ಅಂದ್ರೆ ಚಲನೆ ಅಂತ ಅಷ್ಟೇ ಅರ್ಥ. ನೀವು ಕನ್ನಡ ಚೇಷ್ಟೆ ಅಲ್ಲ ಅದು. ಚೇಷ್ಟಾವತ್ವಂ, ಚಲಿಸೋದೆ, ಮುಂದೆ ಹೋಗ್ತಾ ಇರೋದೆ.
ಮನುಷ್ಯ ಪ್ರಗತಿ ಪಥವಾಗಿ ಹೋಗ್ತಾನೆ ಇರ್ಬೇಕ್ರಿ, ನಿಲ್ಲೋ ಹಾಗೆ ಇಲ್ವೇ ಇಲ್ಲ. ನಿಂತ ನೀರಾಗ್ಬಾರ್ದು ಬದುಕು, ಅದು ಹರಿಯುವ ನೀರಾಗ್ಬೇಕು ಅಂತ ಹೇಳ್ತಾರೆ. ನದಿ ಆಗ್ಬಿಡ್ಬೇಕು ಅದು. ಆ ರೀತಿಯಲ್ಲಿ ನಮ್ಮ ಬದುಕನ್ನ ಈ ದಿವಸ ಅದು ದಾಟೋದಕ್ಕೆ, ಉತ್ತರಕ್ಕೆ ಹೊರಳೋದಕ್ಕೋಸ್ಕರ ಮಾಡಿ ಮಾಡ್ಕೊಂಡಿರುವಂತದ್ದು. ನಾವು ಅಷ್ಟೇ ನಮ್ಮ ಕಷ್ಟ ಯಾತನೆ ಇತ್ಯಾದಿಗಳಿಂದ ನಾವು ಆಚೆಗೆ ದಾಟಬೇಕು. ದಾಟ್ಕೊಂಡ್ರೆ ಅದಕ್ಕೆ ಹುಗ್ಗಿ ಮಾಡ್ತಿದ್ದದು ಅದಕ್ಕೋಸ್ಕರನೇನೆ, ಪೊಂಗಲ್ ಮಾಡ್ತಿದ್ದದು ಅದಕ್ಕೋಸ್ಕರನೇನೆ. ಈ ಆಹಾರ ಪದಾರ್ಥ ಎಲ್ಲ ಕೂಡ ಆ ನಮಗೆ ಏನು ಜಪ, ಉಪವಾಸ ಮತ್ತು ದಾನ, ಈ ಮೂರಕ್ಕೆ ಈ ಹಬ್ಬ ಬಹಳ ಹೆಸರು ಪಡ್ಕೊಂಡಿದೆ. ಜಪ ಮಾಡ್ಬೇಕು ಅಂದ್ರೆ ದೇವರ ಪ್ರಾರ್ಥನೆ ಮಾಡ್ಬೇಕು. ನಮ್ಮಲ್ಲಿ ಮಾಡ್ತಾರೆ, ಮನೆಗಳಲ್ಲೇ ಮಾಡ್ತಾರೆ. ಹಾಗೆ ಉಪವಾಸ ಮಾಡ್ತಾರೆ. ಅಂದ್ರೆ ಅಲ್ಲಿ ತನಕ ಬಳಿ ಏನು ದೇವರ ಪೂಜೆ ಎಲ್ಲ ಮುಗಿಯೋ ತನಕ ಏನು ತಗೊಳ್ಳೋದಿಲ್ಲ ಅವರು. ಮತ್ತೆ ದಾನ ಇದು ಬಹಳ ಮುಖ್ಯವಾದದ್ದು. ನಾವು ಗಳಿಸಿದ್ರಲ್ಲಿ ಒಂದು ಭಾಗವನ್ನ ಯಾರಿಗಾದ್ರೂ ಕೊಡೋಣ. ಕಾಗೆ ಒಂದಗುಳ ಕಂಡರೆ ಕರೆಯದೆ ತನ್ನ ಬಂಧು ವರ್ಗವ. ಬಸವಣ್ಣವ್ರು ಹೇಳ್ತಾರೆ, ಕಾಗೆ ಅಲ್ಲಿ ಯಾರಾದ್ರೂ ಮನೆ ಮುಂದೆ ಅಗಳು ಬಿದ್ದಿದ್ರೆ ತಾನೇ ತಿನ್ನೋದಿಲ್ಲ, ಬಂದು ಎಲ್ಲರನ್ನು ಕರೆಯುತ್ತ, ತನ್ನ ಕಾಗೆಗಳನ್ನ ಕರೆಯತ್ತೆ. ಹಾಗೆ ನಾವು ಅಷ್ಟೇ, ನಮ್ಮ ಹತ್ರ ಉಳ್ಳವರು, ಸ್ವಲ್ಪ ಹಣ ಇದ್ದವರು, ಸಂಪತ್ತಿದ್ದವರು, ಬೆಳೆ ಇದ್ದವರು, ರಾಗಿ ಬೆಳೆದವರು, ಅಕ್ಕಿ ಬೆಳೆಯೋರು, ಅದನ್ನ ಒಂದು ಭಾಗನ ಕೊಡಬೇಕು. ಈ ದಿವಸದಲ್ಲಿ ಕೊಟ್ರೆ ಪುಣ್ಯ ನಿಮಗೆ ಅನ್ನೋ ಮಾತನ್ನು ಹೇಳ್ತಾರೆ. ಹಾಗೇನೆ ಸಂಕ್ರಮಣ ಅಂದ್ರೆ ದಾಟೋದು ಅಂತ ಅರ್ಥ. ಶಬ್ದಕ್ಕೆ ಸಂಕ್ರಮಣ, ಕ್ರಮಣ ಅಂದ್ರೆ ಹೋಗೋದು, ಹೋಗೋದು. ಸಂಕ್ರಮಣ ಚೆನ್ನಾಗಿ ದಾಟೋದು. ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ದಾಟುವ ದಿವಸ ಇದು. ಅದು ಅದನ್ನು ಹೇಳಿದೆ, ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಅವಧಿ ಬರುತ್ತೆ. ಅದಕ್ಕೆ ಅದು ಪುಣ್ಯಕಾಲ ಅಂತ ಹೇಳಿ ಕರೀತಾರೆ ಅದನ್ನು. ಅಂದ್ರೆ ಇಲ್ಲಿ ಈ ಸಮಯದಲ್ಲಿ ಪ್ರಕೃತಿಯಲ್ಲಿ ತುಂಬಾ ಹಿತಕರವಾದ ವಾತಾವರಣ ಇರುತ್ತೆ. ವಿಪರೀತ ಚಳಿನೂ ಅಲ್ಲ, ವಿಪರೀತ ಮಳೆನೂ ಅಲ್ಲ, ವಿಪರೀತ ಬಿಸಿಲು ಅಲ್ಲ. ಅದು ಬಹಳ ಹಿತವಾದ ಪ್ರಸಕ್ತವಾದಾಗುತ್ತೆ. ದುರ್ಗಾ ಪೂಜೆನೂ ಕೆಲವರು ಈ ಮಾಡ್ತಾರೆ. ಆಮೇಲೆ ಪವಿತ್ರ ತೀರ್ಥಗಳಲ್ಲಿ ಹೋಗಿ ಸ್ನಾನ ಮಾಡ್ತಾರೆ, ತರ್ಪಣ, ಹೋಮ ಇತ್ಯಾದಿ ಕೊಡ್ತಾರೆ. ಆಮೇಲೆ ದಾನ ಕೊಡೋ ಪದ್ಧತಿ ಇದೆ. ಇದು ಸಂಕ್ರಾಂತಿ ದಿವಸ ನೀವು ಗಳಿಸಿದ್ರಲ್ಲಿ ಒಂದು ಭಾಗವನ್ನ ದಾನ ಕೊಡ್ಬೇಕು ಯಾರಿಗಾರು ಬಡವರಿಗೆ. ಕೊಡೋದು ಅದೊಂದು ಅಭ್ಯಾಸ ಅಷ್ಟೇ. ಅದು ಶ್ರೀ ಸಾಮಾನ್ಯರ ನಾವು ಓಂ ಬನ್ನಿಂ ಸಾಮಾನ್ಯದ ಪೂಜೆಗೆ ದೀಕ್ಷೆಯ ಕೊಳ್ಳಿಂ ನೀವು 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 ಕುವೆಂಪು ಈ ಮಾತು ಹೇಳ್ತಾರೆ. ಎಲ್ರು ಬನ್ನಿ ಇದಕ್ಕೆ, ನಾವೆಲ್ಲರೂ ಶ್ರೀ ಸಾಮಾನ್ಯರು. ಎಲ್ಲರೂ ಸಾಮಾನ್ಯ ಅನ್ನಲ್ಲ, ಶ್ರೀ ಸಾಮಾನ್ಯ, ಅವರು ವಿಶಿಷ್ಟವಾದವರು ನಾವು. ಅದರಿಂದ ಓಂ ಬನ್ನಿ ಸಾಮಾನ್ಯದ ಪೂಜೆಗೆ ದೀಕ್ಷೆಯ ಕೊಳ್ಳಿ. ಎಲ್ಲ ಪ್ರಪಂಚದ ಪೂಜೆ ಮಾಡ್ಬೇಕು ನಾವು. ಅದಕ್ಕೆ ದೀಕ್ಷೆಯನ್ನ ಪಡ್ಕೊಳ್ಳಿ. ನೀವು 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 ಅಂತ ಕುವೆಂಪು ಹೇಳಿದ್ರು. ಅವ್ರ ಜೊತೆಯಲ್ಲಿ ನಾವು ಧ್ವನಿ ಕೊಡಿಸೋಣ, ನಮ್ಮ ಕೈಲಿ ಆದಷ್ಟು ಸಹಾಯವನ್ನ ಪ್ರಪಂಚಕ್ಕೆ ಮಾಡೋಣ, ಆನಂದದಿಂದ ಇರೋಣ, ಎಲ್ಲರ ಹತ್ರ ಪ್ರೀತಿ ವಿಶ್ವಾಸಗಳ ಒಂದು ಎಳ್ಳನ್ನ ಬೀರೋಣ. ಎಳ್ಳು ಬೀರೋದು ಅಂತಂದ್ರೆ ಇದು ಮನೆ ಮನೆಗೆ ಹಂಚೋದಲ್ರಿ, ನಿಮ್ ಮನೆಗೆಲ್ಲ ನೋಡಿ, ಈಗ ಪಕ್ಕದ ಮನೆಗೆ ಕೊಡ್ತೀರಿ, ಪಕ್ಕದ ಊರವ್ರಿಗೆ ಕೊಡ್ತೀರಿ. ಕೆಲವರಂತೂ ಹೋಗಿ ಗಾಡಿ ಮಾಡ್ಕೊಂಡು ಹೋಗಿ ಎಲ್ಲಾರ ಮನೆಗೂ ಕೊಟ್ಟು ಬರ್ತಾರೆ. ಇಡೀ ಊರ್ ಹಬ್ಬ, ಊರೊಟ್ಟಿನ ಹಬ್ಬ, ಮನೆ ಹಬ್ಬ ಅಲ್ಲ ಇದು, ಊರೊಟ್ಟಿನ ಹಬ್ಬ, ಎಲ್ಲರೂ ಸೇರಿ ಮಾಡ್ಬೇಕಾದಂತದ್ದು. ಇಂತಹ ಸಾಮೂಹಿಕವಾದ ಎಲ್ಲ ಜನರ ಕಲ್ಯಾಣವನ್ನ ಬಯಸುವ, ಬೆಳೆಸುವ ತುಂಬಾ ಸ್ಫೂರ್ತಿದಾಯಕವಾದ ಒಂದು ಹಬ್ಬ. ಆದ್ರಿಂದ ಸಂಕ್ರಾಂತಿಗೆ ಜಯ ಜಯವಾಗ್ಲಿ ಅಂತ ಹೇಳಿ ಕುವೆಂಪು ಅವ್ರ ಮಾತನ್ನ ನಾನು ಹೇಳಿ ನಿಮಗೆ ಎಲ್ಲರಿಗೂ ಈ ವರ್ಷ ಒಳ್ಳೇದಾಗ್ಲಿ.